ಯಲ್ಲಾಲಿಂಗೇಶ್ವರರ, ಸಿದ್ದರಾಮೇಶ್ವರರ ಈ ತ್ರಿಮೂರ್ತಿಯ ಘನಾಶೀರ್ವಾದ ಪಡೆದಂಥ ನಮ್ಮ ಡಾಕ್ಟರ್ ಬಾಲಯೋಗಿ ಮುರುಘರಾಜೇಂದ್ರ ಮಹಾಸ್ವಾಮಿಗಳವರ ದಿವ್ಯಾರ ಚರಣ ಕಮಲಲ್ಲಿ ಶ್ರೀ ಸಾಷ್ಟಾಂಗ ಪ್ರಣಾಮ ಸೇವೆ ಸಲ್ಲಿಸುತ್ತಾ, ಅಖಿಲಾಂಡ ಕೋಟಿ ಬ್ರಹ್ಮಾಂಡದೊಡೆಯ ಸಮರ್ಥ ಸದ್ಗುರು ಯಲ್ಲಾಲಿಂಗೇಶ್ವರ ಮಹಾಪ್ರಭುಗಳವರ ದಿವ್ಯಾರ ಚರಣ ಕಮಲಲ್ಲಿ ಶತ ಶತಕೋಟಿ ಪ್ರಣಾಮ ಸಲ್ಲಿಸುತ್ತಾ, ಅದರಂತೆ ಇವತ್ತಿನ ಮಹಾಮಠದ ವಿಷಯ ತೀರ್ಥ ಯಾತ್ರಾ. ತೀರ್ಥ ಯಾತ್ರಾ ಅರ್ಥಾತ್ ಈ ಜೀವನಕ್ಕ, ಈ ಜೀವನದ ಅದ್ಭುತದ, ಸುಗಂಧದ, ಸುಂದರದ, ವೈಭವದ, ಇದಕ್ಕೆ ಅನುಭವ ಇಲ್ಲ. ಅನುಭವ ಇಲ್ಲದಕ್ಕೆ ನಾವು ಜೀವನದಾಗ ಅಧೋಗತಿ ಪ್ರಾಪ್ತಿಯಾಗಿದ್ದೀವಿ. ಯಾವಾಗ ನಮ್ಮಲ್ಲಿ ಅನುಭವ ಬಂತೋ ನಾವು ಆಚರಣೆ ಬರ್ತೀವಿ. ಆಚರಣೆ ಬಂದು ನಮ್ಗೆ ಆಚರಣೆ ಬಂದ್ವಿ ಅಂದ್ರೆ ನಮ್ಗೆ ಸಂಸ್ಕಾರದಾಗ ಬಂದು ನಾವು ಜೀವನದಾಗ ಆ ಸಂಸ್ಕಾರ ಸ್ವರೂಪದಿಂದ ನಮ್ಮ ಜೀವನದೊಳಗೆ ನಮ್ಮ ಒಂದು ಹರಗುರು ಚರಮೂರ್ತಿ ಸಮರ್ಥ ಸಿಕ್ಕಿಲ್ಲ ಅಂದ್ರೂ ಆಚರಣೆಯಿಂದ ಸಂಸ್ಕಾರದಿಂದ ಜೀವನದಾಗ ಸ್ವಲ್ಪ ಸಾಧನೆ ಮಾಡ್ಲಾಕ ನಮಗೊಂದು ಸ್ವಲ್ಪ ಅನುಕೂಲ ಮಾಡ್ಕೊಂಡು ಸಿಗ್ತದೆ. ಮನಸ್ಸು ಒಂದು ಮನಃಶಾಂತಿ, ಬುದ್ಧಿ ಪ್ರಾಪ್ತಿ ಇವೆಲ್ಲ ಆಗ್ಲಾಕ ಸಾಧ್ಯ ಅದ. ಇವತ್ತಿನ ಸಮಯ ನೋಡ್ಬೇಕಾದ್ರೆ ಇಡೀ ಈ ಜನ್ಮದಾಗ ಭಾಗಿಯಾಗಿದ್ದೀವಿ ನಾವೆಲ್ಲ. ಬರೀ ಮಂದಿ ನೋಡಿ ಕಳೆದೀವಿ. ಆ ಗುರುಗಳು ಹೆಂಗೆ, ಈ ಗುರುಗಳು ಹೆಂಗೆ, ಈ ಗುರು ಹಂಗೆ, ಆ ಗುರು ಹಿಂಗೆ, ಅವ್ರ ಕಾಲು ಬೀಳಬೇಕು, ಇವ್ರ ಕಾಲು ಬೀಳಬೇಕು, ಅಲ್ಲಿ ಬೀಳಬೇಕು, ಅಲ್ಲಿ ಹೋಗ್ಬೇಕು, ಇಲ್ಲಿಗೆ ಹೋಗ್ಬೇಕು, ಎಲ್ಲಿಗೆ ಹೋಗಬೇಕಾಗಿಲ್ಲ, ಇಲ್ಲಿ ಬರಬೇಕಾಗಿಲ್ಲ. ಎಲ್ಲಿ ಏನಿಲ್ಲ, ಎಲ್ಲಿ ಏನಿರೋದು ಇಲ್ಲ. ನೀವು ಎಲ್ಲಿದ್ದೀರೋ, ನಾವು ಎಲ್ಲಿದ್ದೇವೋ ಅಲ್ಲೇ ಭಾಳ ಪವರ್ಫುಲ್ ಅದ. ಅಲ್ಲಿ ಪರಮಾತ್ಮ ಅದಾನ, ಪರಮಾತ್ಮ ಎಲ್ಲಿಲ್ಲ. ನಾವು ಪರಮಾತ್ಮ ಎಲ್ಲಿ ಹಾನಂತ ಅಲ್ಲಿರ್ತೇವೋ ಅಲ್ಲಿ ತಪ್ಪು ಮಾಡತ್ತೇವಿ. ನಾವು ಎಲ್ಲಿದ್ದೇವೋ ಪರಮಾತ್ಮ ಅಲ್ಲಿಂದ ಹುಡುಕ್ರಿ. ಯಾಕಂತ ಕೇಳಿದ್ರೆ ನಾವು ಎಲ್ಲೋ ಪರಮಾತ್ಮ ಹುಡುಕ್ಬೇಕಾದ್ರೆ ಅದು ಹಿಂದೆ ಭಾಳ ಸಮಸ್ಯೆ ಅವ. ಎಲ್ಲೋ ಪರಮಾತ್ಮ ಹಾನಂತ ಹೋಯ್ತೇವಲ್ಲ, ಭಾಳ ಸಮಸ್ಯೆ ಅದ ಅಲ್ಲಿ. ಅಲ್ಲಿ ಹೋಗೋದಕ್ಕಿಂತಲೂ ನಮ್ಮ ಮನ್ಯಾಗ ಪರಮಾತ್ಮನ, ನಮ್ಮ ಮನ್ಯಾಗ, ನಮ್ಮ ಮನೆ ಗುಡಿ ಅಂತ ತಿಳ್ಕೊಂಡು ನಾವು ಯಾವಾಗ ಈ ಭಾವ ಇಟ್ಕೊಂಡು ನಡಿತೇವೋ, ನಮ್ಮ ಮನೆ ಶಾಂತಿ ಇರ್ತದೆ, ನಾವು ತೃಪ್ತಿ ಇರ್ತೇವೆ, ಮನೆ ಚಂದ ಇರ್ತದೆ, ಹರ್ ಮನೆ ಶಾಂತಿ ಇರ್ತದೆ. ಒಂದು ಮನ್ಯಾಗ ಶಾಂತಿ ಬಂದು ವೈಕುಂಠದಾಗ ಇದ್ದಪ್ಲೆ, ಮನೆ ಒಂದು ಅನುಕೂಲ ಇತ್ತಂದ್ರೆ ಒಂದು ಸ್ವರ್ಗ ಇದ್ದಪ್ಲೆ. ನಮ್ಮ ಜೀವನದೊಳಗೆ ಸ್ವಲ್ಪ ನಮ್ಮನ್ನ ತಿಳ್ಕೊಂಡು ನಾವು ಜೀವನದಾಗ ಭಾಳ ಉಳ್ಕೋತೀವಿ. ನಾವು ನಾವು ತಿಳ್ಕೊಂಡ ಜೀವನ ಉಳ್ಕೊಳಕ್ಕೆ ಸಾಧ್ಯ ಇಲ್ಲ. ಈ ಜನ್ಮ ಸಿಕ್ಕಿದ್ದಕ್ಕೆ ವ್ಯರ್ಥ ಹೋಗ್ಲಾರ್ದ ನಾವು ಎಲ್ಲೇ ನೋಡಬಾರ್ದು. ನಾವು ನಮ್ಮೊಳಗೆ ಪರಮಾತ್ಮನ ಆತ್ಮ ಇದ್ದ, ನಮ್ಮ ಅನಂತ ಶಕ್ತಿ ಅದ, ನಾ ಮುಕ್ತಿವಂತಿದ್ದ, ಮುಕ್ತಿದಾತ ಇದ್ದ ಅಂತ ತಿಳ್ಕೊಂಡು ನಾವು ಯಾವಾಗ ಸಾಧನೆ ಮಾಡ್ತೇವೋ, ನಮ್ಮ ಮೇಲೆ ನಾವು ಯಾವಾಗ ಭರವಸೆ ಮಾಡ್ತೇವೋ, ನಾವು ಜೀವನದಾಗ ಸ್ವಲ್ಪ ಆ ಪರಮಾತ್ಮ ಕೃಪೆ ಪಡ್ಲಿಕ್ಕೆ ಸಾಧ್ಯ ಅದ. ನಮ್ಮ ಮೇಲೆ ನಾವು ಭರವಸೆ ಮಾಡಿಲ್ಲ ಅಂದ್ರೆ ಜೀವನದಾಗ ನಾವು ಏನು ಪಡ್ಲಿಕ್ಕೆ ಸಾಧ್ಯ ಇಲ್ಲ. ನೀವು ಜಗ ಓಡಾಡ್ಲಿಕ್ಕೆ ಹೋಗ್ಬೇಡ, ಎಲ್ಲಿ ಹೋಗ್ಲಕ್ಕ ನೋಡ್ಲಕ್ಕ ಹೋಗ್ಬೇಡ, ಬಳಿಕಂದ್ರೆ ನಿನ್ನ ಮೇಲೆ ನೀ ಭರವಸೆ ಮಾಡು. ಯಾವಾಗ ನಮ್ಮ ಮೇಲೆ ನಾವು ಭರವಸೆ ಮಾಡೋ ಜೀವನ ಧನ್ಯ ಎಲ್ಲ ಸಾಧ್ಯ ಅದ. ಇವತ್ತಿನ ಮಾಡಿದ ಹೊತ್ತಾಗೆ ತಾವೆಲ್ಲ ಸದ್ಭಕ್ತ ಮುಕ್ತಿವಂತರಾಗ್ರಿ, ಶಕ್ತಿವಂತರಾಗ್ರಿ. ಸಮರ್ಥ ಗುರುನಾಥ ಯಲ್ಲಾಲಿಂಗ ಸಿದ್ಧಲಿಂಗ ಸಿದ್ಧ.